ಇಲ್ಲ ಒಂದು ಒಂದು ನಿಮಿಷ ನೂರಕ್ಕೆ ನೂರು ಇಲ್ಲ ಎರಡೇ ಕಾರಣಕ್ಕೆ ಒಂದು ಸಮಸ್ಯೆ ಇದೆ ಇರಾನ್ ಫೈಟಿಂಗ್ ನಡೀತಾ ಇರೋದ್ರಿಂದ ಇಂಪೋರ್ಟ್ ಇಲ್ಲ ಚೈನಾದವರು ಪೂರ್ತಿ ಸ್ಟಾಪ್ ಮಾಡಿದ್ದಾರೆ ಮತ್ತು ರೈತರಿಗೆ ಈ ಗೊಬ್ಬರ ಕಡಿಮೆ ಯೂಸ್ ಮಾಡಬೇಕು ಅನ್ನೋ ಒಂದು ಮಾರ್ಗದರ್ಶನವನ್ನು ಸೈನ್ಸಿಸ್ಟು ಯೂನಿವರ್ಸಿಟಿ ಕೇಂದ್ರ ಸರ್ಕಾರ ಎಲ್ಲ ಕೊಡ್ತಾಯಿದೆ ಇದೆಲ್ಲ ಒಂದು ಕಡೆ ಆದರೆ ನಮಗೆ ಏಪ್ರಲ್ಲಿಂದ ಜುಲೈ ಎಂಡ್ಗೆ ಆರು ಲಕ್ಷದ ಎಂಬತ್ತು ಸಾವಿರ ಬೇಡಿಕೆ ಇತ್ತು ಎಂಬತ್ತು ಸಾವಿರ ಬೇಡಿಕೆ ಇತ್ತು ಈಗಾಗಲೇ ಆರು ಲಕ್ಷದ ಅರುವತ್ತು ಸಾವಿರ ನಾವು ಸೇಲ್ ಮಾಡಿದ್ವಿ ಆರು ಲಕ್ಷದ ಅರುವತ್ತು ಸಾವಿರ ಸೇಲ್ ಮಾಡಿದ್ವಿ ಏನು ರಿಕ್ವೈರ್ಮೆಂಟ್ ಬೇಕಿತ್ತೋ ಅಷ್ಟೂ ಸೇಲ್ ಮಾಡಿದ್ವಿ ಇನ್ನೂ ನಮ್ಮ ಹತ್ರ ಒಂದು ಲಕ್ಷದ ತೊಂಬತ್ನಾಲ್ಕು ಸಾವಿರ ಮೆಟ್ರಿಕ್ ಟನ್ ಸ್ಟಾಕ್ ಇದೆ ಆದರೆ ಹಾವೇರಿನಲ್ಲಿ ಮೂವತ್ತಾರು ಸಾವಿರ ಬೇಡಿಕೆ ಇತ್ತು ನಲವತ್ತು ಸಾವಿರ ಕೊಟ್ಟಿದ್ದೀವಿ ಏನು ಎರಡು ಯಾವ ಕಾರಣಕ್ಕೆ ಸ್ವಲ್ಪ ರೈತರು ಹೆಚ್ಚು ಒತ್ತಡ ತರ್ತಾ ಇದ್ದಾರೆ ಅಂದರೆ ಒಂದು ಆಗಸ್ಟ್ನಲ್ಲಿ ಡ್ಯಾಮ್ಗಳಲ್ಲಿ ನೀರು ಬಿಡೋ ಅಂತ ಪ್ರತಿ ವರ್ಷ ಬಿಡ್ತಿದ್ದು ಜುಲೈನಲ್ಲೇ ನೀರು ಬಿಟ್ಟಿದ್ದಾರೆ ಕಾರಣ ತುಮ್ತು ಮುಖ್ಯಮಂತ್ರಿಯವರು ಬಿಡುವಂದರು ಜುಲೈನಲ್ಲೇ ಬಿಟ್ಟರು ಒಂದು ತಿಂಗಳು ಅಡ್ವಾನ್ಸ್ ಆಯಿತು ಕೃಷಿ ಚಟುವಟಿಕೆ ಒಂದು ತಿಂಗಳು ಅಡ್ವಾನ್ಸ್ ಆಯಿತು ಈಗ ಇನ್ನೊಂದು ಕೇಂದ್ರದಿಂದ ಯೂರಿಯಾ ಕಡಿಮೆ ಬರುತ್ತೆ ಡಿ ಎ ಪಿ ಕಡಿಮೆ ಬರುತ್ತೆ ಅನ್ನೋ ಒಂದು ಏನು ಮೆಸೇಜ್ ಇದೆ ಅದನ್ನು ನೋಡ್ಕೊಂಡು ರೈತರು ರೈತರಿಗೆ ಆಗಸ್ಟಲ್ಲಿ ಬೇಕಿರೋ ರೈತರು ಈಗಲೇ ಹೋಗ್ತಾರೆ ಅಂಗಡಿ ಹತ್ರ ಸೆಪ್ಟೆಂಬರ್ ಬೇಕಾಗಿರೋ ರೈತರು ಇವತ್ತೇ ಹೋಯ್ತಾರೆ ಇವತ್ತು ಬೇಕಿರೋ ರೈತರು ಇವತ್ತು ಹೋಗ್ತಾರೆ ಅವಾಗ ಒಂದು ಸ್ವಲ್ಪ ಒತ್ತಡ ಆಗ್ತಾಯಿದೆ ಬಿಟ್ಟರೆ ಏನೂ ಇಲ್ಲ ನಾನು ನಿನ್ನೆಲ್ಲೂ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದೀನಿ ರೈತರು ಇಡೀ ಮೂವತ್ತೊಂದು ಜಿಲ್ಲೆಯಲ್ಲಿ ಇನ್ನೂರು ಇಪ್ಪತ್ತ್ನಾಲ್ಕು ಕ್ಷೇತ್ರದಲ್ಲಿ ಹಂತ ಹಂತವಾಗಿ ನಿಮ್ಗೆ ಯಾವಾಗ ಯಾವಾಗ ಯಾವ ಬೆಳೆಗೆ ಬೇಕೋ ಅದನ್ನು ನಾವು ಸಪ್ಲೈ ರೆಡಿ ಇದ್ದೀವಿ ಯಾರೂ ಸಹ ಒತ್ತಡಕ್ಕೆ ಅಥವಾ ಟ್ಯಾನಿಕ್ ಆಗದೇ ನಾಳೆನ ಇವತ್ತೇ ಬೇಕು ಅಂತ ಅಂದಲೆ ಹೋಗದೇ ಇದ್ದರೆ ಪ್ರತಿಯೊಬ್ಬ ರೈತರಿಗೂ ಪ್ರತಿ ಬೆಳೆಗೂ ಎಲ್ಲ ಗೊಬ್ಬರನ ಇಡೀ ರಾಷ್ಟ್ರದಲ್ಲಿ ಕಡಿಮೆ ಆಗಿದ್ದರೂ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ನಾನು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಮ್ಮ ಇಲಾಖೆ ಅಧಿಕಾರಿಗಳು ನಿಮಗೋಸ್ಕರ ಪ್ಲ್ಯಾನ್ ಮಾಡಿಕೊಂಡು ಎಲ್ಲವನ್ನು ಸರಬರಾಜು ಮಾಡಲಿಕ್ಕೆ ತಯಾರಿದ್ದೀವಿ ನಮಗೆ ನಿಮ್ಮ ಸಹಕಾರ ಸಹನೆ ಬೇಕಷ್ಟೇನೇ ಅದು ಬಿಟ್ಟು ಯಾವುದು ತೊಂದರೆ